ನಮಸ್ಕಾರ ನಮ್ಮ ಹೆಸರು ಬಸರಾಜ್ ಅಂತ ನಾವು ಕೆರನ್ ಆರ್ಗಾನಿಕ್ ಪ್ರೈವೇಟ್ ಲಿಮಿಟೆಡ್ ಬಂದಿದ್ದೀವಿ ಇಲ್ಲಿ ಎಚ್ ಡಿ ಕೋಟೆ ತಾಲೂಕು ರಾಂಪಾಪುರ ಹೋಬಳಿ ಶಿಂಡೆ ಶಿಂಡೆಹಳ್ಳಿ ಗ್ರಾಮದಲ್ಲಿದ್ದೀವಿ ಇಲ್ಲಿ ಅಶೋಕ್ ಅಂತ ನಿಮ್ಮ ಹೆಸರು ಅಶೋಕ ಮಾಲೇಗೌಡ ಅಂತ ಸರ್ ಮಾಲೇಗೌಡ ಅಂತಂದೇಳಿ ಒಬ್ಬರು ರೈತರು ತೋಟದಲ್ಲಿದ್ದೀವಿ ಅವರು ನಮ್ಮ ಒಂದು ಕೆರನ್ ಪ್ರಾಡಕ್ಟನ್ನು ಬಳಕೆ ಮಾಡಿ ಒಂದು ಉತ್ತಮವಾದ ಇಳುವರಿನ ಪಡೆದರೆ ನಮ್ಮ ಪ್ರಾಡಕ್ಟನ್ನು ಬಳಕೆ ಮಾಡಿದ ಮೇಲೆ ಅವ್ರಿಗೆ ಏನೇನು ಬದಲಾವಣೆ ಆಗಿದೆ ಅಂತ ಅವ್ರ ಬಯಲಕ್ಕೆ ಅನ್ನ ನಮಸ್ಕಾರ ನಮಸ್ಕಾರ ಸರ್ ನಿಮ್ಮ ಹೆಸರು ಸರ್ ನಮ್ಮ ಹೆಸರು ಮಾಲೇಗೌಡ ಅಂತೇಗೌಡ ಸರ್ ಊರು ಸರ್ ಅದು ಇದು ಸಿಂಡೆರಹಳ್ಳಿ ಸರ್ ಶಿಂಡೆರಹಳ್ಳಿ ಈಗ ನಾವು ನಿಮಗೆ ಪ್ರಾಡಕ್ಟ್ ಕೊಟ್ವಿ ನೀವು ನಾವು ನಿಮ್ಮ ಭೇಟಿಯಾದಾಗ ಹೌದು ನೀವು ನಮ್ಮನ್ನ ಯಾವ ಥರ ಕಾಂಟ್ಯಾಕ್ಟ್ ಮಾಡಿದಿರಿ ನಿಮ್ಮ ಫೇಸ್ಬುಕ್ಕಲ್ಲಿ ಪರ್ಚೇಸ್ ಮಾಡ್ಕೊಂಡು ನಂಬರ್ ಕಾಂಟ್ಯಾಕ್ಟ್ ನಂಬರ್ ತಗೊಂಡು ಆಗ ಬರೇಳ್ಬಿಟ್ಟು ನಮ್ಮದೆಲ್ಲ ಇದಾಗ್ಬಿಟ್ಟಿತ್ತು ಅಷ್ಟೊತ್ತಿಗೆ ಎರಡು ತಿಂಗಳು ಕಳೆದೋಗ್ಬಿಟ್ಟಿತ್ತು ಎರಡು ಎರಡೂವರೆ ತಿಂಗಳು ಆಗ್ಬಿಟ್ಟಿತ್ತು ಎಲ್ಲ ಫುಲ್ಲು ಇದಾಗ್ಬಿಟ್ಟಿತ್ತು ಆವಾಗ ನಿಮ್ಮ ಕರ್ಕ ಬಂದು ನಾವು ನೋಡಿದಾಗ ನೀವು ಇದನ್ನು ನಾವು ಡೈವರ್ಟ್ ಮಾಡ್ತೀವಿ ನಾವು ಹೇಳಿದ ಪ್ರಕಾರ ನೀವು ಮಾಡ್ಕೋಗಿ ಅಂತ ಹೇಳಿದ್ರಿ ಆಯ್ತು ಸರ್ ಅಂದ್ಬಿಟ್ಟು ತಗೊಂಡು ನಾವು ಪ್ಲಾಟ್ ಬಂದಾಗ ನಿಮ್ದು ಫ್ಲಾಟ್ ಇದು ಇದು ಯಾವ ತರ ಇತ್ತು ಫುಲ್ ಎಲ್ಲ ವೈಟ್ ಫುಲ್ ವೈಟ್ ಆಗ್ಬಿಟ್ಟಿತ್ತು ಫುಲ್ ಎಲ್ಲ ಯಾವ್ದು ಇಂಪ್ರೂವ್ಮೆಂಟ್ ಇತಿಲ್ಲ ಡೆವಲಪ್ಮೆಂಟ್ ಎಲ್ಲಾ ಡೆವಲಪ್ಮೆಂಟ್ ಐತಿ ಕೆಲವು ಕಡೆ ಹುಟ್ಟಿದ್ದಿಲ್ಲ ಸುಮ್ಮನೆ ಕೆಲವು ಕಡೆ ಹುಟ್ಟಿತ್ತಿಲ್ಲ ಎಲ್ಲಾ ಹುಟ್ಟಾಕ ಬಿಡ ಬಿಡೋ ಮೂಮೆಂಟ್ ಆಗ್ಬಿಟ್ಟಿತ್ತು ಡ್ರಂಚಿಂಗ್ ಕೊಟ್ರಿ ಫಸ್ಟ್ ದರ್ಗಾದಲ್ಲಿ ತಗೊಬಂದು ಟ್ರಂಚಿಂಗ್ ಮಾಡಿದ ಬೇರೆ ಕಡೆ ಅದ್ ಆದಮೇಲೆ ಹಂಗೂ ಡೆವಲಪ್ ಆಗಿತ್ತಿಲ್ಲ ನಿಮ್ಮ ಕರ್ಕ ಒಂದು ಮನ ಒಂದಪ್ಪ ಟ್ರಂಚಿಂಗ್ ಮಾಡಿದ್ದೀವಿ ಎರಡು ದಪ್ಪ ಫ್ರೇ ಮಾಡಿದ್ದೀವಿ ನಿಮ್ಮ ಹತ್ರನೇ ಕೆರೈನ್ ಕಂಪ್ನಿಯಿಂದ ಇವಾಗ ಈ ಮಟ್ಟಕ್ಕೆ ಇದೆ ಸರ್ ಒಳ್ಳೆ ಇಂಪ್ರೂವ್ಮೆಂಟ್ ಎಲ್ಲ ಒಳ್ಳೆ ಇಂಪ್ರೂವ್ಮೆಂಟ್ ಆಗಿ ರೈತರೆಲ್ಲ ಇದನ್ನು ಯೂಸ್ ಮಾಡ್ಬೋದು ಮಾಡ್ಬೋದು ಸರ್ ಚೆನ್ನಾಗಿ ಏನು ಅನ್ಮನೆ ಇಲ್ದಾನೆ ಮಾಡ್ಬೋದು ಸರ್ ಅನ್ಮನೆ ಇಲ್ದಾನೆ ಮಾಡ್ಬೋದು ಚೆನ್ನಾಗಿ ಡೆವಲಪ್ಮೆಂಟು ಆಗೋದ್ ಮರಿಗಳೆಲ್ಲ ಚೆನ್ನಾಗಿ ಬಂದಾಗ ಮರಿಗಳು ಚೆನ್ನಾಗಿ ಬಂದಿವೆ ಚೆನ್ನಾಗಿ ಬಂದಿವೆ ಎಷ್ಟು ಬಂದಿದೆ ಸರ್ ಅಂದಾಜು ಮರಿಗಳೆಲ್ಲ ಇದರಿಂದ ಇಪ್ಪತ್ತರಿಂದ ಮೂವತ್ತು ಗಂಟು ಬಂದವೆ ಸರ್ ಇಪ್ಪತ್ತರಿಂದ ಮೂವತ್ತು ಗಂಟು ಬಂದಿರೋದು ಐವತ್ತು ಗಂಟು ಬಂದವೆ ಬಂದಿರೋ ಬಂದವೆ ಇದು ಸ್ಟಾರ್ಟಿಂಗ್ ಇಂದ ಮಾಡಿದ್ರೆ ಒಳ್ಳೆ ಉತ್ತಮವಾದ ಇಳುವರಿ ತೆಗಿಬಹುದು ನೆಕ್ಸ್ಟ್ ವರ್ಷದಿಂದ ನೀವು ನಾವು ನೆಕ್ಸ್ಟ್ ವರ್ಷದಿಂದ ನಿಮ್ಮ ತಡೆ ನಾವು ಮಾಡ್ಬೇಕು ಅಂತ ನೆಕ್ಸ್ಟ್ ವರ್ಷ ಎಷ್ಟು ಹಾಕ್ಬೇಕು ಅಂತ ಸರ್ ಈ ವರ್ಷ ಒಂದ್ ಹಾಕಿದೀವಿ ನೆಕ್ಸ್ಟ್ ವರ್ಷ ಒಂದ್ ಎರಡು ಎಕರೆ ಹಾಕಿ ಎರಡು ಎಕರೆ ಅಂತ ಮಾಡಿ ಓಕೆ ನಮಸ್ಕಾರ ರೈತ ಇದೇ ಥರ ನೀವು ಒಂದು ಕಂಪ್ನಿ ಪ್ರಾಡಕ್ಟ್ ಅನ್ನು ಮಾರ್ಗದರ್ಶನ ಪಡ್ಕೊಂಡು ಉತ್ತಮ ಇಳುವರಿ ಪಡಿ ಅಂತ ಹೇಳ್ತಾ ಮುಂಚೆ ನಮಸ್ಕಾರ